ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸಕ್ಕಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನೋ ಕೊಡ್ತೀವಿ. ಪ್ರಸಂಗ ಬಿದ್ರ ಮಗಲಾಗ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಹೊಟ್ ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐದೈದೈದೈದೈದೈದೈದು ಐದು ಗುಮ್ತೀವಿ, ಗುಮ್ಮಿಸ್ಕೊಳಕಬೇಕು. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಯಾವುದನ ಅವನಿಗೆ ಇರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ತೊಳ್ಕೊಳಕ ಸೌಡಿಲ್ಲ, ಏನು ಊರ್ದಲ್ಲಿ ತುಳಿನ್ರಿಪ್ಪ ಅಣ್ಣವ್ರ. ನೀವು ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕ್ದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋ ತಪ್ಪ? ಆ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಹೋಟ್ಗೆ ಐನೂರು ಸಾವಿರ ಹಂಚಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ತಕೋಬೇಕು. ಹೊಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರೆ ಹಿಂದೆ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಚ್ತಾನ.
ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇ. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದು ಯಾವತ್ತಿದ್ರು ಕರೇನ ಇರ್ತೈತಿ. ಇರಾಕಬೇಕ. ದುಡ್ಡಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ತಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ? ಏಯ್, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನ ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದ ಆದ್ರೂ ಮಾಡೇ ತೋರಿಸ್ತಾನ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರೆ ಎದುರಾಳಿ ಯಾರ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ಏ ಧರ್ಮ, ನಾನು ಹುಟ್ಟಿದ ಮೇಲೆ ವಿಲನ್ ಆದವನಲ್ಲ, ವಿಲನ್ ಆಗ್ಬೇಕಂತಾನೆ ಹುಟ್ಟದವನು. ಅಲ್ಲ, ಇನ್ನು ಹೊಲಕಟ್ ಶೆಟ್ಟಿ ಒಬ್ಬ ಎಲ್ಲಿ ಹಾಳಾಗಿ ಹೋಗ್ತಾನಂತೀನಿ, ಸಾಕಾಗೈತಿ ಅವನ ಕಾಲಾಗ. ಇನ್ ನೀವು ನನ್ನ ಕೆಲ್ಸಕ್ಕೆ ಇಟ್ಕೊಂಡಾನೋ ಏನ್ ಇವ್ ನಾ ಕೆಲ್ಸಕ್ಕೆ ಇಟ್ಕೊಂಡಾನೋ ಗೊತ್ತಾವ. ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತಾನೆ.
ಆ
ಏನಾತ ಅಳಾಕ?
ಧರ್ಮ್ಯಾ ಗುಮ್ಮಿ ಕಳ್ಸ್ಯಾನ್ರಿ ಗೌಡ್ರ, ಧರ್ಮ್ಯಾ ರೀ ಗುಮ್ಮಿ ಕಳ್ಸ್ಯಾನ್ರಿ.
ಅಲ್ಲ, ಗುಮ್ಮು ಮಠ ನೀ ಏನ್ ಮಾಡತ್ತಿದ್ದೆ?
ಏನಿಲ್ರಿ, ನಮ್ಮ ಆಳುಗಳು ಅವನು ಕಬ್ಬು ಮೆಸಿದ್ರ ಅದಕ್ ಬಡ್ದಾನ್ರಿ ಮಗವ.
ಅದೇನ್ ದೊಡ್ಡ ವಿಷಯ ಬಿಡ. ಏನಂದ ಮತ್ತ?
ಏ ಸಿಕ್ಕಂಗ ಹರ್ಯಾಣನ್ರಿ, ಲಪ್ ಲಪಂಗ್ ಲುಚ್ಚ ನನ್ನ ಮಗ ಕತ್ತಿ ಅಂತ ಅಂತಾನ್ರಿ ನಿಮಗ.
ಏನಂತ
ಮತ್ ಬೆಕ್ಕಿ ಬೆಕ್ಕಿನ ಕೈನ ಅಂತಾನ್ರಿ ನಿಮಗ.
ಮತ್ತ?
ಇಲ್ರಿ ಅಟ್ಟ ಅಂದಿದ್ದ ಅವ್ನ್ ಬೇದಿದ್ ಬೇದ ನಾಯ
ಶೆಟ್ಟಿ ಗೌಡ್ರ ನನಗಟ್ಟ ಬೇಯುವಂಗ ಆಗೈತ್ರಿ, ನೀವು ಕಿವಿ ಮುಚ್ಕೋರಿ ಬೇಯ್ತನ್ರಿ ಅಂತ ಹೇಳಿ ಬೇಯಿ. ಅದನ್ನ ಬಿಟ್ಟು ಮಂದಿ ಹೆಸರು ಹೇಳಿ ಗುಮ್ಮ ಬೇಡ್ರಿ ನಮ್ಮ. ಮತ್ತೇನಂದ ಬೋಳಿ ಮಗ?
ಏನಿಲ್ರಿ, ಅವಂಗ ಪರಿಹಾರ ಬೇಕಾಗಿತ್ತೈತ್ರಿ. ಈ ಕಡೆ ಬರಾಕತ್ತಾನ್ರಿ ಮಗ ರೀ.
ದಿನ ರೇಷನ್ ಅಂಗಡಿ ಮುಂದೆ ನಂಬರ ಚೆಕ್ಕಿ ತಿನ್ನೋ ಹೋಗಷ್ಟ ದಿಮಾಕಿರ್ಬೇಕಾದ್ರೆ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ನ ನಮಗೆ ಎಷ್ಟು ಸೊಕ್ಕಿರಬಾರ್ದಲ್ಲಿ. ಬಂದು ಕೇಳಲಿ, ಅವಾಗ ನಾ ಸರಿಯಾದ ಉತ್ತರ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ಬಂದ ನೋಡ್ರಿ.
ಬರ್ಬೇಕು ಬರ್ಬೇಕು ಧರ್ಮಾಪುರ ಧರ್ಮಣ್ಣನವರು.
ನಮಸ್ಕಾರ.
ಮತ್ತೇನು ಈ ಬಡವನ ಮನೆವರೆಗೆ ಬಂದಿದೆಯಲ್ಲ ಸವಾರಿ? ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ
ಕಾರಣ ಇಲ್ದ ಯಾರ ಮನೆ ವಸ್ತುಗಳನ್ನು ತುಳಿಯಂಗಿಲ್ರಿ ಈ ಧರ್ಮಣ್ಣ.
ಹಾಗಿದ್ರೆ ನನ್ನ ಮನೆಗೆ ಬರೋದಕ್ಕೆ ಕಾರಣ?
ಅದೇ ರೀ ಗೌಡ್ರ, ನಿಮ್ಮ ಆಳುಗಳು ಬಿಟ್ಟು ದನಗಳೆಲ್ಲ ನಮ್ಮ ಹೊಲದಾಗ ನುಗ್ಗಿ ನಮ್ಮ ಕಬ್ಬಿನ ಬೆಳೆಯೆಲ್ಲ ಹಾಳು ಮಾಡ್ಯಾವಂತ ಹೇಳಾಕ್ ಬಂದನ್ರಿ.
ಹೌದಾ? ಏ ಶೆಟ್ಟಿ,
ಓರಿ
ಅಲ್ಲ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದು ನಿಂತು ಬೆಳಿ ಒಳಗೆ ದನ ಹೋಗಿಸಿ ಧರ್ಮನನ್ನ ಕಬ್ಬೆಲ್ಲ ಬಾಧ ಮಾಡ್ಯಾರಂತ.
ಏ ತಪ್ಪೆಲ್ಲ ನಿಮ್ಮದೈತಿ ಬಿಡ್ರಿ ಗೌಡ್ರ, ಮತ್ತೇನ್ ಮಾಡೋದ? ಇಲೆಕ್ಷನ್ನಾಗ ದಾರು ತಂದಿದ್ರೆ ಅದೊಟ್ಟು ಉಳಿದಿತ್ತು, ಕುಡ್ದು ಮಕ್ಕೊಂಡವ್ರಿ ಆಳುಗಳು ಹೊಕ್ಕ ಮೇದಾವ್ ಏನಾಗೋದೈತ್ರಿ?
ಆಯ್ತು ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ಇನ್ನು ಮುಂದ ನಿನ್ನ ಹೊಲದಾಗ ಹೋಗಸಬೇಡ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನಮ್ಮ ಹೊಲ್ದಾಗ ಬ್ಯಾಡ ಅಂತ ಹೇಳ್ತೀರಿ, ಮಂದಿ ಹೊಲ್ದಾಗ ಹೋಗಿಸ್ಬೋದು ಅಂತ ಹೇಳ್ತೀರಾ?
ಅಂದ್ರೆ ಏನೋ ಧರ್ಮಣ್ಣ, ಹಾ ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸೋದನ್ನ ಲೆಕ್ಕ. ಹಂಗಿದ್ರೆ ಹೇಳ್ಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತ ಬಡವರ ತರಪಿನ ಐತಲ್ಲ.
ಇಲ್ರಿ ಗೌಡ್ರ, ಕಾನೂನು ಅನ್ನೋದು ನಮ್ಮಂತ ಬಡವ್ರನ್ನ ಯಾವತ್ತು ಕಣ್ಣೆತ್ತಿ ಕೂಡ ನೋಡಲ್ಲ ಅದು. ಆದಿರೋದು ನಿಮ್ಮಂತ ಶ್ರೀಮಂತರ ಜೇಬಿನ್ಯಾಗ ಅನ್ನೋದು ಯಾವತ್ತೂ ಬರೆದೋಗದಾಗ.
ಮತ್ತೆ ಈಗೇನಾಗ್ಬೇಕೀಗ
ಏನಿಲ್ಲ ಗೌಡ್ರ, ನಾವು ಅದ ಭೂಮಿನ ನಂಬಿಕೊಂಡು ಜೀವನ ಮಾಡೋರು. ಅದು ಅಲ್ದ ನಮ್ಮ ತಮ್ಮನ್ನ ಬೆಂಗಳೂರಾಗಿಟ್ಟ ಓದ್ಸಾಕತ್ತೇನಿ. ಈ ರೀತಿ ಬೆಳೆ ಹಾಳಾದ್ರೆ ಅದನ್ನ ಕಟ್ಟಿಕೊಂಡು ಜೀವನ ನಡೆಸ್ತಾರ ನಾವು ಯಾವ ರೀತಿ ಕಷ್ಟ ಆಗುತ್ತೆ ಅಂತ ನಿಮಗೂ ಗೊತ್ತು. ಅದಕ್ಕ ಆ ಬೆಳೆ ಬದಲಾಗಿ ಏನಾರ ಪರಿಹಾರ ಕೊಡ್ತಾರಂತ ಕೇಳಾಕ್ ಬಂದಿನ ಗೌಡ್ರ.
ನೋಡು, ನೀನು ಕಾಲು ಬಿದ್ದು ಕಾಲುಂಗ್ರ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಹಳ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಅಂಗಲಾಚಿ ಕೇಳಾಕತ್ತಿ ಅಂದ್ಮೇಲೆ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾರ ಒಂದು ಮುಯಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದವ.
ಮೂಯಿ ಇಟ್ಟುಕೊಂಡ
ಹ್ಮ್
ಅಂದ್ರ ನಿಮಗ್ ಕೊಡುವಂತ ಮುಯಿ ನಾಣ್ಯ ಹತ್ರ ಎಲ್ಲಿ ಬರ್ಬೇಕ್ರಿ ಗೌಡ್ರ, ಈ ಬಡವನ ಹತ್ರ?
ಐತೋ ಧರ್ಮಣ್ಣ, ಐತಿ. ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದಲ ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ ಆಗ್ತದ. ಧರ್ಮಣ್ಣ, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿನ ಒಬ್ಬನತೆ ಕೈ ಒಡ್ಡಾಕ ಬೇಕ.
ನೀವು ಏನ್ ಮಾತಾಡತ್ತೀರಿ ನನಗೊಂದು ಅರ್ಥ ಆಗತ್ತ ಗೌಡ್ರ. ಈಗ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟು ಮಾತಾಡಿದಂಗ ಮಾತಾಡ ನನಗೇನು ಗೊತ್ತಾಗ್ಬೇಕ್ರಿಪ್ಪ?
ಹೌದಲ್ಲ,
ತಿಳಿಸಿ ಹೇಳ್ರಿ ಅವಂಗ, ತಿಳಿಯಂಗಿಲ್ಲತ್ತ.
ಹೌದನ? ಆ, ಏನಿಲ್ಲ ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ. ನೀನ್ ತಮ್ಮನ ಶಿಕ್ಷಣ ಕೊಡ್ಸು, ನೀನು ಬಿಂದಾಸ್ ಆಗಿರು. ಇದಕ್ಕೆ ಪ್ರತಿಯಾಗಿ ಒಂದು ದಿವಸ
ಒಂದು ದಿವಸ
ನೀನ್ ಹೆಂಡತಿನ ಕಳಿಸ್ಕೊಡು.
ಏ ಗೌಡ, ಎಂತ ಸೊಕ್ಕಿನ ಮಾತು ಮಾತಾಡ್ಲಿ ಕೆಟ್ಟ ಸೋಳೆ ಮಗನ. ಬಡವ್ರ ಮನಿ ಹೆಣ್ಣು ಮಕ್ಕಳಂದ್ರೆ ಏನಂತ ತಿಳ್ಕೊಂಡಿಲ್ಲ ತಾಯಿ ಮಗನ.
ಭೋಗದ ವಸ್ತು.
ಬಡವ್ರ ಮನಿ ಹೆಣ್ಣು ಮಕ್ಕಳಂದ್ರ ಮೂರು ಬಿಟ್ಟು ನಿಂತವ್ರಂತ ತಿಳ್ಕೊಂಡಿದೀಯಾ? ಲೇ, ಹೆಣ್ಣಿನ ಪೂಜೆ ಸ್ಥಾನದಾಗಿಟ್ಟ ಪೂಜೆ ಮಾಡ ಪುಣ್ಯ ಭಾರತ ಭೂಮಿ ಅದು. ಅದು ಅಲ್ದ ನಮ್ಮ ಕನ್ನಡ ನಾಡಿನ ಬಾವುಟದ ಸಂಕೇತ ಒಂದು ಹೆಣ್ಣು ಮುಡಿಯುವ ಅರಿಶಿನಾಗ ಕುಂಕುಮದ ಸಂಕೇತ. ಅಂದಾಗ ಬಾವುಟ ಮುಟ್ಟಿದ್ರೆ ಕತ್ತರಿಸಾಕ್ತೇವೆ. ಅಂದ ಮ್ಯಾಗ ಒಂದು ಹೆಣ್ಣಿನ ಬಗ್ಗೆ ಮಾತಾಡಿದ್ರೆ ಕೆಟ್ಟಿ ಮಾಡಿನ್ನ ಗೌಡ. ಈ ನಿನ್ನ ಸೊಕ್ಕಿನ ಮಾತಿಗೆ ಮುಂದೊಂದಿನ ತಕ್ಕ ಉತ್ತರ ಹೇಳೇ ಹೇಳ್ತೀನಿ. ಇಂಥದಕ್ಕ ಇಂಥದಕ್ಕಂತ ನನ್ನ ತಮ್ಮಣ್ಣ ಸಿಟಿ ಒಳಗೆ ನಿಂತು ಓದಾಕಚ್ಚೇನೆ. ಎಷ್ಟೇ ಕಷ್ಟ ಬರ್ಲಿ ಮುಂದೊಂದಿನ ನನ್ನ ತಮ್ಮಣ್ಣ ಓದಿಸಿ ಅವನನ್ನು ದೊಡ್ಡ ವಕೀಲ್ನಾಗ ಮಾಡಿ ನಿಮ್ಮಂತ ಸೊಕ್ಕಿಗೆ ಬಂದರೆ ಕುನ್ನಿಗಳನ್ನ ಒದ್ದು ಬುದ್ಧಿ ಕಲ್ಸಾಗ ಮಾಡೇ ಮಾಡ. ಏಯ್, ಅಲ್ಲೇ ನೋಡ್ತೀವೋ ಇಲ್ಲಿ ನೋಡು. ಬಡವರ್ನ ಕೆಣಕಿದ್ರ ಗುಡ್ಡ ಸೇದ ಗುಜ್ಜು ಮಾಡ್ತಾನೆ ಅನ್ನೋದು ಮುಂದೊಂದಿನ ತಿಳಿಸ್ತೇನೆ. ಧರ್ಮ ಧರ್ಮ ಯುದ್ಧದೊಳಗ ಕೊನೆಗೆ ಧರ್ಮಕ್ಕೆ ಜಯ ಅನ್ನೋದನ್ನ ಸಾಬೀತು ಪಡಿಸ್ತೇನೆ. ಏಯ್, ಊರಾನ ಗೌಡ್ರ ಮನೆ ಅಂದ್ರೆ ದೇವಸ್ಥಾನ, ಅದ್ರೊಳಗಿರೋ ಗೌಡ ದೇವ್ರಿದ್ದಂಗ ಅಂತ ತಿಳ್ಕೊಂಡಿದ್ದೆ. ಆದ್ರ ಇದು ದೇವಸ್ಥಾನ ಅಲ್ಲ, ನೀ ದೇವ್ರಾನು ಅಲ್ಲ. ಜನರ ಕಣ್ಣಾಗ ಮಣ್ಣುಗದ ಮೋಸ ಮಾಡ ನೀನೊಬ್ಬ ದೇವ್ ಇದ್ದ ಹಾಗ. ನಿಮ್ಮಂತವ್ರನ್ನ ಹಾಗೆ ಪೂಜೆ ಮಾಡಬಾರ್ದು, ಚಪ್ಪಲಿ ಚಪ್ಪಲಿ ಏಟಿಂದ ಪೂಜೆ ಮಾಡ್ಬೇಕು. ಗೌಡ, ಎಂದು ನಿನಗೆ ಒಂದು ಚಪ್ಪಲಿಯಿಂದ ಪೂಜೆ ಸಲ್ಲಿಸಿ ಹೋಗ್ತೇನೆ.
ಮುಂದೊಂದಿನ ನಮ್ಮ ತಮ್ಮ ಬಂದ ಮೇಲೆ ಬಾಕಿ ಉಳಿದ್ರೆ ಇನ್ನೊಂದು ಚಪ್ಪಲಿ ಕೊಟ್ಟು ಕಳಿಸಿ ಪೂಜಾ ಪೂರ್ತಿ ಮಾಡ್ತೇನೆ. ತಗೋ ಮಗನ ನಿನ್ನ ತಕ್ಕ ಉತ್ತರಕ್ಕೆ ಬೆಲೆ.
ಬೆನ್ನಿಗೆ ಎಸ್ದಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಇನ್ ನನ್ನ ವೈರಿ ಎಸ್ದಿರೋ ಚಪ್ಪಲಿನಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೇನೆ. ಯಾಕೇಳ, ಮುಂದೊಂದು ದಿವಸ ಜೋಡ್ ಮಾಡಿ ಕೊಡ್ಬೇಕಲ್ಲ, ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಆದಳು ಆದಳ್ರಿ ಅವಳು. ಇತ್ತಂದ್ರ ಇತ್ತವಳು ಉಳ್ಕೊಂಡ್ರಿ ಅವಳ. ನಿಮಗ್ ಹೋಗಿದ ನನಗ್ ಹೋಗಿದ್ರ ಇತ್ತಳದು.
ಆಗ ಮಾತಾಡ್ಬೇಕಿಲ್ಲ ಇದ್ದಾಗ.
ಇನ್ನೊಂದ್ ನನಗ್ ಬಂದಿತ್.
ಒಟ್ಟು ನೀನು ಸೇಫ್ಟಿ ಒಳಗಿರ್ತೀಯ ನೀ. ಭಾಳ ಚಾಪದ ಒಟ್ಟು ಶಟ್ರ್ ಲೆಕ್ಕ ಹೆಂಗಿರ್ತತೆ ಆಮೇಲೆ.
ಏ ಹೌದ್ರಿ.
ಭಾಷೆ ಗಂಡ ಮಗನ. ಏ ಶೆಟ್ಟಿ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದವನು.
ಏ ಅದೇನ್ ಹೇಳ್ದೈತಿ ಬಿಡ್ರಿ, ಅವ್ರ ತಾಮ್ ಸಾಲಿ ಕಲಿಯಾಕೈತೈತ್ರಿ, ಅಲ್ಲೇನ್ ಸಾಲಿ ಕಲ್ತೈತ್ರಿ, ಚುಟ್ಟ ಸೇದ್ಕೊ ತಿರ್ಗಾಡ್ತಾನ್ರಿ ಮಗ ಅವ.
ನೀ ಏನ್ ಹರಿದ ಗಂಟು ಹಾಕ್ತೀಯೋ ನನಗ್ ಗೊತ್ತಿಲ್ಲ. ಅವನ ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ವಾಪಸ್ಬೇಕು. ವಾಪಸ್ಲಿಲ್ಲ ಬಹಳ ದಿವಸ ಮನಿ ಜನತೆಗೆ ಯಾವ ಹೆಣ ಜೋತಾಡಲ್ಲ, ನಿಂದ ಜೋತಾಡ.
ಏ ಗೌಡ್ರ ತೊಗೊಂಬರ್ತಾನ್ರಿ, ಟಿಕ್ಕಾದಿನ ಟಿಕ್ಕಾ ನೆಕ್ಕಿ ಪಕ್ಕಾ ತೊಗೊಂಬರ್ತಾನ್ರಿ ಗೌಡ್ರ.
ತಗೋ ಒಳಗಿಡೋಗ, ಫ್ರಿಜ್ನಾಗ ಇಡೋಗ.
ಎಲ್ಲಿಲ್ರಿ?
ಶಬಾಷ್ ಶಬಾಷ್ ಧರ್ಮಣ್ಣ ಶಬಾಷ್. ನನ್ನ ಮನೆಗೆ ಬಂದು ನನ್ನ ವಿರುದ್ಧ ನಿಂತು ನನ್ನ ಗಾತೋಡಿ ತಟ್ಟಿ ಅಂದ್ರ ಮೆಚ್ಚಬೇಕಲೆ ಮಗನ ನಿನ್ನ ಗಂಡಸ್ತಾನ. ಏಟಿಗೆ ಎದುರೇಟು ಅಂದ್ರ ಏ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರಬಹುದು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನಿನಗೆ ನೆನಪಿರ್ಲಿ. ಏಯ್! ವಿಷ ತುಂಬಿಕೊಂಡಿರೋ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದ್ರು ಹಲ್ಲಲ್ಲಿರೋ ವಿಷ ಕಡಿಮೆ ಆಗಲ್ಲ. ಹಾಗೆ ಈ ಶ್ರೀಕಾಂತ್ ಗೌಡನ ಮುಂದೆ ಎಷ್ಟೇ ಸೊಕ್ಕಿನ ಮಾತುಗಳನ್ನಾಡಿದ್ರು ಎದ್ದೆಯಲ್ಲಿ ತುಂಬಿಕೊಂಡಿರೋ ನಿನ್ನ ಮೇಲಿನ ದ್ವೇಷ ಕಮ್ಮಿ ಆಗಲ್ಲ. ನೋಡ್ತಾ ಇರೋ ಮಗನೇ ಹೇಗ ಆಟ ಆಡಿಸ್ತೀನಿ ಅಂತ. ನಾನ ಬೇರೆ, ನನ್ನ ಸ್ಟೈಲ ಬೇರೆ.